Hello ಸ್ನೇಹಿತರೆ, good morning, welcome back to our channel. ನಾನು ನಿಮ್ಮ ಪ್ರೀತಿಯ ಪವಿತ್ರ. ಎಲ್ಲರೂ ತುಂಬ ಚೆನ್ನಾಗಿದ್ದಾರೆ ಅಂತ ಭಾವಿಸ್ತಾ ಬನ್ನಿ ಸ್ನೇಹಿತರೆ, ಮತ್ತೆ ನನ್ನ ಜರ್ನಿ ವ್ಲಾಗನ್ನೇ ನಾನು ಕಂಟಿನ್ಯೂ ಮಾಡಿದ್ದೀನಿ. ಸೊ ನಿನ್ನೆ ನೈಟ್ ನಾವು ಕುಕ್ಕೆ ಸುಬ್ರಹ್ಮಣ್ಯದಲ್ಲಿ ಊಟ ಮಾಡಿಕೊಂಡು, ಬಟ್ ರೂಮ್ಗಳನ್ನಂತೂ ಸಿಕ್ಕಾಪಟ್ಟೆ ಸರ್ಚ್ ಮಾಡಿದ್ವಿ, ನಮಗೆಲ್ಲೂ ಕೂಡ ರೂಮ್ ಸಿಗಲಿಲ್ಲ ಸ್ನೇಹಿತರೆ. ಅಂದರೆ ದೇವಸ್ಥಾನಗಳಿಗೆ ಸಂಬಂಧಪಟ್ಟಿರ್ತಕ್ಕಂಥ ಕೆಲವೊಂದಿಷ್ಟು ರೂಮ್ಸ್ಗಳಿರುತ್ತೆ, ಅಲ್ಲಿ ಸ್ವಲ್ಪ ಅಮೌಂಟು ಕಡಿಮೆ ಇರುತ್ತೆ. ಅಂದರೆ ಒನ್ ಡೇ ಸ್ಟೇ ಅಥವಾ ಟೂ ಡೇಸ್ ಸ್ಟೇಗೆ ಬಾಡಿಗೆ ಎಲ್ಲ ಕಡಿಮೆ ಇರುತ್ತೆ. ಬಟ್ ಅಲ್ಲೂ ಕೂಡ ಹುಡುಕಿದ್ವಿ. ಸೊ ಸಪ್ರೇಟಾಗೂ ಕೂಡ ನಾವು ರೂಮ್ ತುಂಬಾ ಸರ್ಚ್ ಮಾಡಿದ್ವಿ, ನಮಗೆಲ್ಲೂ ಸಿಗಲಿಲ್ಲ. ಯಾಕೆ ಅಂದರೆ ಕುಕ್ಕೆ ಸುಬ್ರಹ್ಮಣ್ಯ ಅಷ್ಟೊಂದು ರಶ್ ಆಗಿರುತ್ತೆ ಸ್ನೇಹಿತರೆ, ಸಿಕ್ಕಾಪಟ್ಟೆ ರಶಲ್ಲಿ ಇರುತ್ತೆ. ಯಾಕೆಂದರೆ ಸರ್ಪಶಾಂತಿ ಮಾಡಿಸೋರು, ಹೋಮ ಮಾಡಿಸೋರು ಅವರೆಲ್ಲ ತುಂಬಾ ಸ್ಟೇ ಆಗಿರ್ತಾರೆ. ಯಾಕೆಂದರೆ ಆ ಥರದ ಪೂಜೆಗಳನ್ನೆಲ್ಲ ಮಾಡಬೇಕು ಅಂದರೆ ಒನ್ ಡೇ ಮುಂಚೆನೇ ಸ್ಟೇ ಆಗಬೇಕಾಗಿರುತ್ತೆ. ಸೊ ಹಾಗಾಗಿ ತುಂಬ ಭಕ್ತರು ಏನು ಮಾಡ್ತಾರೆ, ರೂಮ್ ಸಿಗೋದಿಲ್ಲ ಅಂತ ಹೇಳ್ಬಿಟ್ಟು ಮಧ್ಯಾಹ್ನ ಸಂಜೆನೇ ಬಂದು ಸ್ಟೇ ಆಗಿಬಿಟ್ಟಿರ್ತಾರೆ. ನಾವು ಬಂದಾಗೆಲ್ಲ ನೈಟ್ ಎಂಟು ಗಂಟೆ ಆಗಿತ್ತಲ್ವ, ಸೊ ಯಾವುದು ಕೂಡ ರೂಮ್ ಸಿಗಲಿಲ್ಲ. ಸೊ ಇನ್ನೇನು ಮಾಡೋದು ಅಂತ ಹೇಳ್ಬಿಟ್ಟು ನೈಟೇ ನಮ್ಮ ಮನೆಯವ್ರ ಜರ್ನಿನ ಸ್ಟಾರ್ಟ್ ಮಾಡಿದರು. ಸೊ ಎಲ್ಲಿವರೆಗೂ ಆಗುತ್ತೋ ಅಲ್ಲಿವರೆಗೂ ನನ್ನ ಗಾಡಿ ಡ್ರೈವಿಂಗ್ ಮಾಡ್ತೀನಿ ಅಂತ ಹೇಳ್ಬಿಟ್ಟು. ಆದರೆ ಸ್ನೇಹಿತರೆ, ಯಾವುದೇ ಮನುಷ್ಯಂಗಾಗಲಿ ಡೇ ಆ್ಯಂಡ್ ನೈಟ್ ಡ್ರೈವಿಂಗ್ ಮಾಡಬೇಕು ಅಂದರೆ ತುಂಬಾ ಸುಸ್ತಾಗುತ್ತೆ. ಸೊ ಅವ್ರಿಗೂ ಕೂಡ ಲೈಟಾಗಿ ಸುಸ್ತಾಗೋದಕ್ಕೆ ಸ್ಟಾರ್ಟ್ ಆಯಿತು. ಹಾಗೆ ತುಂಬ ನಿದ್ದೆ ಬರೋದಕ್ಕೆ ಬೇರೆ ಸ್ಟಾರ್ಟ್ ಆಯಿತು. ಹಾಗಂತ ಹೇಳಿಬಿಟ್ಟು ಮಧ್ಯದಲ್ಲಿ ಒಂದು ಬಾರ್ ಆ್ಯಂಡ್ ರೆಸ್ಟೋರೆಂಟ್ ಇತ್ತು. ಸೊ ಅಲ್ಲೊಂದು ಚಿಕ್ಕ ರೂಮ್, ಅಷ್ಟೊಂದು ಚೆನ್ನಾಗೂ ಕೂಡ ಇರಲಿಲ್ಲ. ಅಲ್ಲೇ ಬಂದು ನಾವು ಸ್ಟೇ ಆದ್ವಿ. ಸ್ಟೇ ಆಗಿಬಿಟ್ಟು ಬೆಳಗ್ಗೆ ಫ್ರೆಶ್ ಅಪ್ ಆಗಿ ಚ ಒಂದು ಸ್ವಲ್ಪ ಟಿಫನಿಗೆ ಅನ್ನ ರೈಸ್ ರೆಡಿ ಮಾಡಿಕೊಂಡು, ಟೀ ರೆಡಿ ಮಾಡ್ಕೊಂಡು ಕುಡಿದು ಮತ್ತೆ ನಾವು ಜರ್ನಿನ ಸ್ಟಾರ್ಟ್ ಮಾಡಿದ್ವಿ ಸ್ನೇಹಿತರೆ. ಸೊ ಕಂಬಳ ನಡೀತಾ ಇತ್ತು. ಸೊ ಆ ಪ್ಲೇಸ್ ಇನ್ನೂ ರೆಡಿ ಆಗ್ತಾಯಿತ್ತು. ಕಂಬಳದ ಕೋಣಗಳು ಹೇಗಿತ್ತು ಅಂದರೆ ಸಿಕ್ಕಾಪಟ್ಟೆ ದಪ್ಪ, ಹಾಗೆ ಅದ್ರ ಮೇಲೆ ಅದು ಎಣ್ಣೆ ಅಪ್ಲೈ ಮಾಡಿಬಿಟ್ಟಿದ್ದಾರೆ. ಸಿಕ್ಕಾಪಟ್ಟೆ ಶೈನಿಂಗಲ್ಲಿ ಮಿಂಚ್ತಾ ಇತ್ತು, ತುಂಬಾ ಚೆನ್ನಾಗಿತ್ತು. ಕಂಬಳ ನೋಡೋದಕ್ಕೆ ಎರಡು ಕಣ್ಣು ಸಾಕಾಗೋದಿಲ್ಲ, ಸೊ ಅಷ್ಟು ಚೆನ್ನಾಗಿರುತ್ತೆ ಕಂಬಳ. ಸೊ ಅದ್ರದ್ದು ತಯಾರಿ ಎಲ್ಲ ನಡೀತಾ ಇತ್ತು ಸ್ನೇಹಿತರೆ. ಸೊ ನೆಕ್ಸ್ಟು ಮುಂದೆ ಬಂದ್ವಿ. ಮುಂದೆ ಬಂದಮೇಲೆ ಇಲ್ಲೊಂದು ಕಡೆ ನಾವು ಟಿಫನ್ ಮಾಡೋಣ ಅಂತ ಹೇಳ್ಬಿಟ್ಟು ನಿಲ್ಲಿಸ್ಕೊಂಡಿದ್ವಿ ಸ್ನೇಹಿತರೆ. ಸೊ ಇಲ್ಲಿ ಟಿಫನ್ ಮಾಡಲಿಕ್ಕೆ ಅಂತ ಹೇಳ್ಬಿಟ್ಟು ನಾವು ರೈಸ್ ಮಾಡ್ಕೊಂಡಿದ್ವಿ, ಕುಕ್ಕರ್ ತರೋದು ಮರ್ತೋಗಿದ್ವಿ. ಸೊ ಹಾಗಾಗಿ ನಾವೇನು ಬುತ್ತಿ ತೊಗೊಂಡು ಬಂದಿರೋಂಥ ಬಾಕ್ಸ್ ದೊಡ್ಡದಾಗಿತ್ತಲ್ವ, ಸೊ ಅದೇ ಬಾಕ್ಸಲ್ಲೇ ನಾವು ರೈಸ್ ಎಲ್ಲ ರೆಡಿ ಮಾಡಿಕೊಂಡು ಬಂದಿದ್ವಿ. ಸೊ ಅಕ್ಕ ಬಂದುಬಿಟ್ಟು ಚಿತ್ರಾನ್ನದ ಹುಳಿ ತಂದಿದ್ವಲ್ವ, ಸೊ ಅದನ್ನೇ ಮಿಕ್ಸ್ ಮಾಡ್ತಾಯಿದ್ದಾರೆ. ಹಾಗೆ ಇದ್ರ ಜೊತೆಗೆ ಬೆಳ್ಳುಳ್ಳಿ ಮಂಡಕ್ಕಿ ತೊಗೊಂಡು ಬಂದಿದ್ವಲ್ಲ, ಸೊ ಒಳ್ಳೆ ಕಾಂಬಿನೇಷನು. ಸೊ ಅದನ್ನೇ ಚೆನ್ನಾಗಿ ಬ್ಯಾಟಿಂಗ್ ಮಾಡ್ಕೊಂಡ್ವಿ. ಇನ್ನು ಅಲ್ಲೇ ಯಾಕೆ ನಾವು ಗಾಡಿ ನಿಲ್ಲಿಸಿದ್ವಿ ಅಂತ ಅಂದರೆ ಅಲ್ಲಿ ತುಂಬಾ ಸ್ವೀಟ್ ಮೆಮೊರೀಸ್ ಇದೆ ಸ್ನೇಹಿತರೆ. ಅಂದರೆ ನಾನು ಹೇಳಿದ್ನಲ್ವ ಮುಂಚೆ ಇವ್ರು ನಮ್ಮ ಮನೆಯವರು ಅವ್ರದ್ದು ಟಿಪ್ಪರ್ಗಳಿದ್ದಾಗ ಕೆಲ್ಸಕ್ಕೆ ಹೋಗ್ತಿದ್ರು ಅಂತ ಹೇಳ್ಬಿಟ್ಟು. ಸೊ ಟಿಪ್ಪರಲ್ಲಿ ಕೆಲ್ಸಕ್ಕೆ ಹೋಗುವಾಗ ಈ ಒಂದು ಜಾಗದಲ್ಲೇ ಮಣ್ಣು ಹೊಡೆದಿದ್ರಂತೆ. ಸೊ ಅದರ ನೆನಪಿಗೋಸ್ಕರ ಅಲ್ಲಿ ನಿಲ್ಲಿಸಿದ್ರು. ಹಾಗೆ ರಕ್ಷಣನ್ ಕೂಡ ಮಲ್ಕೊಂಡಿದ್ದ, ಅವನಿಗೂ ಕೂಡ ಎಬ್ಸಿ ಟಿಫನ್ ಮಾಡಿಸ್ಕೊಂಡ್ವಿ. ಅವ್ನು ಚಿಕ್ಕವನಿದ್ದಾಗ ಮಾಮ ಮಾಮ ಅಂತ ಹೇಳ್ಬಿಟ್ಟು ನಮ್ಮ ಮನೆಯವ್ರಿಂದ ತುಂಬ ಓಡಾಡ್ತಾ ಇದ್ದ. ಸೊ ಇವಾಗ ತುಂಬ ದೊಡ್ಡವನಾಗ್ಬಿಟ್ಟಿದ್ದಾನೆ, ತುಂಬಾ ಸೈಲೆಂಟ್ ಅಂತಲೇ ಹೇಳ್ಬೋದು. ಯಾರ ಹತ್ರನೂ ಜಾಸ್ತಿ ಮಾತೇ ಆಡೋದಿಲ್ಲ. ಸೊ ಅವಾಗೂ ನಮ್ಮ ಹತ್ರ ಏನು ಮಾತಾಡ್ತಿರಲಿಲ್ಲ, ಬಟ್ ನಮ್ಮ ಮನೆಯವ್ರ ಹತ್ರ ಅಂತೂ ತುಂಬಾ ಬರೀತಾ ಇದ್ದ, ಮಾಮ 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 ಅಂತ ಹೇಳ್ಬಿಟ್ಟು. ಸೊ ಇವಾಗ ಅವ್ರ ಹತ್ರನೂ ಕೂಡ ಮಾತು ಕಡಿಮೆ ಮಾಡಿಬಿಟ್ಟಿದ್ದಾನೆ.
ಸೊ ಸ್ನೇಹಿತರೆ, ಮತ್ತೆ ಟಿಫನ್ ಎಲ್ಲ ಮುಗಿಸ್ಕೊಂಡು ಜರ್ನಿ ಸ್ಟಾರ್ಟ್ ಮಾಡಿದ್ವಿ. ಸ್ವಲ್ಪ ದೂರ ಬಂದ ತಕ್ಷಣ ಪೊಲೀಸರು ಕೈ ಅಂದೇ ಬಿಟ್ಟರು. ಸೊ ಕೈ ಅಂದ ತಕ್ಷಣ ಡಾಕ್ಯುಮೆಂಟ್ಸ್ಗಳೆಲ್ಲ ಕೇಳಿದರು. ಬಟ್ ನಮ್ಮ ಬ್ಯಾಡ್ ಲಕ್ಕೋ ಏನೋ ಗೊತ್ತಿಲ್ಲ, ಡಾಕ್ಯುಮೆಂಟ್ಸ್ಗಳು ಯಾವುದೂ ಇರಲಿಲ್ಲ ಸ್ನೇಹಿತರೆ. ಅಂದರೆ ಇವಾಗ ಹೊಸದಾಗಿ ಒಂದು ಬೋರ್ಡ್ ಮಾಡಿಸೋದು ಚಾಲ್ತಿಯಲ್ಲಿದೆ ಅಲ್ವಾ, ಸೊ ಆ ಬೋರ್ಡ್ ಮಾಡಿಸ್ಲಿಕ್ಕೆ ಅಂತೇಳ್ಬಿಟ್ಟು ಡಾಕ್ಯುಮೆಂಟ್ಸ್ಗಳನ್ನೆಲ್ಲ ತೊಗೊಂಡು ಹೋಗಿದ್ರಂತೆ. ಸೊ ಅದನ್ನು ವಾಪಸ್ ಗಾಡಿಯಲ್ಲಿ ಇಡೋದನ್ನು ಮರ್ತೋಗ್ಬಿಟ್ಟಿದ್ರು. ಮತ್ತು ಏನು ಮಾಡಿದ್ವಿ ಅಂದರೆ, ಇವ್ರ ರಿಲೇಷನ್ ಹತ್ರ ಕೇಳಿಕೊಂಡು ಮೊಬೈಲ್ಗೆ ಹಾಕಿಸ್ಕೊಂಡು ಆ ಡಾಕ್ಯುಮೆಂಟ್ಸ್ಗಳನ್ನ ತೋರಿಸಿದ್ವಿ. ಸೊ ಪೊಲೀಸರು ಒಂದು ಸರಿ ಕೈ ಅಂದಿದ್ದಾರೆ ಅಂತಂದರೆ ಮಾಮೂಲಿ ಇಲ್ಲದೆ ಅವ್ರು ಕಳಿಸೋದೇ ಇಲ್ಲ ಯಾವುದೇ ಗಾಡಿನಾಗಲಿ. ಅದೇನೋ ಇನ್ನೊಂದು ಇಲ್ಲ ನಿಮ್ಮದು ಅದೇನೋ ಮಾಡಿಸ್ಬೇಕಿತ್ತಂತೆ. ಸೊ ಅದು ನಂಗೆ ನೆನಪಿಲ್ಲ, ಅದು ಮಾಡಿಸಿಲ್ಲ ನೀವು, ಸೊ ಅದಿಲ್ಲ ಅಂದರೆ ಮೂರು ಸಾವಿರ ಕಟ್ಟಬೇಕಾಗುತ್ತೆ ಅಂತ ಹೇಳಿದರು. ನಮ್ಮ ಮನೆಯವ್ರು ಏನೇನೋ ರಿಕ್ವೆಸ್ಟ್ ಮಾಡಿಕೊಂಡ್ರು ಅವ್ರ ಹತ್ರ. ಆಮೇಲೆ ಸರಿ ಇದೊಂದು ಸಾರಿ ಬಿಡ್ತೀನಿ, ಮುಂದೆ ಹೋಗಿ ಮಾಡಿಸ್ಕೊಳ್ಳಿ, ಇಲ್ಲೇ ರೈಟ್ ಸೈಡಲ್ಲಿದೆ ನೋಡಿ ಅಂತ ಹೇಳಿ ಕಳಿಸಿದ್ರು. ನೆಕ್ಸ್ಟು ಅದು ಹೇಳಿದ್ನಲ್ವ, ಪೊಲೀಸ್ನವ್ರು ಕೈ ಅಂದಿದ್ದಾರೆ ಅಂದರೆ ಅವ್ರು ಹಾಗೆ ಬಿಡೋರೇ ಅಲ್ಲ ಅಂತ ಹೇಳ್ಬಿಟ್ಟು. ಸೊ ಓಕೆ, ಸೀಟ್ ಬೆಲ್ಟ್ ಹಾಕಿಲ್ಲ, ಫೈವ್ ಹಂಡ್ರೆಡ್ ಕಟ್ಟಿ ಅಂತ ಹೇಳಿದ್ರಂತೆ. ನಮ್ಮ ಮನೆಯವರು ಸರ್ ಫೈವ್ ಹಂಡ್ರೆಡ್ ಎಲ್ಲ ಅಲ್ಲ ನನ್ನ ಹತ್ರ ಅಂತ ಹೇಳ್ಬಿಟ್ಟು ತ್ರೀ ಹಂಡ್ರೆಡ್ ಕಟ್ಬಿಟ್ಟು ಜರ್ನಿ ಸ್ಟಾರ್ಟ್ ಮಾಡಿದ್ರು. ಜಸ್ಟ್ ಟಿಫನ್ ಆಗಿತ್ತಲ್ವ, ಸೊ ಹಾಗಾಗಿ ಅವರು ಸೀಟ್ ಬೆಲ್ಟ್ ಹಾಕ್ಕೊಂಡಿರಲಿಲ್ಲ. ಆದಷ್ಟು ನಮ್ಮ ಮನೆಯವ್ರು ಸೀಟ್ ಬೆಲ್ಟ್ ಹಾಕೋದೇ ಕಡಿಮೆ. ಸೊ ಈ ಥರದ ಅನುಭವಗಳಾಗಬೇಕು ಅನ್ನೋದು ನನ್ನ ಇಷ್ಟ. ಸೊ ಆದರೆ ಹಾಕ್ಕೊಳ್ತಾರೆ. ಸೀಟ್ ಬೆಲ್ಟ್ ಹಾಕ್ಕೊಂಡು ಜರ್ನಿ ಮಾಡೋದು ತುಂಬಾ ಸೇಫ್ ಅಲ್ವಾ, ನಮಗೂ ನಮಗೂ ಕೂಡ ತುಂಬ ಸೇಫ್ ಅನಿಸುತ್ತೆ. ಸೊ ಆನಂತರ ಸೀಟ್ ಬೆಲ್ಟ್ ಹಾಕ್ಕೊಂಡು ಜರ್ನಿ ಸ್ಟಾರ್ಟ್ ಮಾಡಿದ್ವಿ. ಸೊ ಜರ್ನಿ ಸ್ಟಾರ್ಟ್ ಮಾಡಿಕೊಂಡು ಸ್ನೇಹಿತರೆ, ಫಸ್ಟ್ ಬಂದಿದ್ದು ಪಣಂಬೂರ್ ಬೀಚಿಗೆ ಬಂದ್ವಿ. So such a wonderful beach ಅಂತಲೇ ಹೇಳ್ಬೋದು. ತುಂಬಾ ಚೆನ್ನಾಗಿತ್ತು, ತುಂಬಾ ವಿಶಾಲವಾಗಿತ್ತು ಬೀಚು. ಸೊ ಬಂದ ತಕ್ಷಣ ಮಕ್ಕಳಿಗಂತೂ ಸಿಕ್ಕಾಪಟ್ಟೆ ಹಬ್ಬ ನೋಡ್ತಾ ಇರ್ಬೋದು, ಎಷ್ಟು ಎಂಜಾಯ್ ಮಾಡ್ಕೊಂಡು ಹೋಗ್ತಿದ್ದಾರೆ ಅಂದರೆ ಯಾವಾಗ ಬೀಚ್ ಬರುತ್ತೆ ಅಂತ ಹೇಳ್ಬಿಟ್ಟು ಹೊರಟಿದ್ರು. ಸೊ ಇದು ಬಂದುಬಿಟ್ಟು ಲಗೇಜ್ ರೂಮು. ಅಂದರೆ ಇವಾಗ ವೆಹಿಕಲಲ್ಲಿ ಬಂದಿರ್ತಾರಲ್ವ, ಸೊ ಗಾಡಿಗಳಾಗಿರ್ಬೋದು, ಸ್ವಂತ ಈ ಥರ ಬೈಕ್ಗಳಲ್ಲಾಗಿರ್ಬೋದು, ಅದು ಬಸ್ಗಳಾಗಿರ್ಬೋದು ಬಂದಿರ್ತಾರಲ್ವ, ಸೊ ಆ ಥರದವರು ಲಗೇಜ್ ಎಲ್ಲಿ ಬಿಡಬೇಕು? ಕಾರು, ಬಸ್ಸು, ಬೈ ಈ ಥರದ್ದು ತಂದರೆ ಲಗೇಜನ್ನು ಅವ್ರ ಗಾಡಿಗಳಲ್ಲೇ ಬಿಡುತ್ತಾರೆ. ಬಟ್ ಟೂ ವೀಲರ್ ಆ ಥರ ಎಲ್ಲ ತಂದಾಗ ಲಗೇಜ್ ಅಲ್ಲೇ ಬಿಟ್ಟು ಬರೋದಷ್ಟು ಸೇಫ್ ಅಲ್ಲ ಅಂತ ಹೇಳ್ಬಿಟ್ಟು ಲಗೇಜ್ಗಳನ್ನೆಲ್ಲ ಅಲ್ಲಿ ಇಡ್ತಾರೆ. ಸೊ ಅದು ಕೌಂಟ್ರು, ಅದು ಅಮೌಂಟ್ ಇರ್ಬೋದು, ಗೊತ್ತಿಲ್ಲ ನನಗೆ. ನಮ್ಮದೆಲ್ಲ ಲಗೇಜ್ ಗಾಡಿ ಒಳಗಡೆನೇ ಇತ್ತು. ಇನ್ನು ಬೀಚಿಗೆ ಬಂದಿದ್ದೀವಿ ಅಂದರೆ ಆದಷ್ಟು ಜನ ಏನು ಮಾಡ್ತಾರೆ ಅಂದರೆ ಇರೋ ಡ್ರೆಸ್ಗಳಲ್ಲೇ ಎಂಜಾಯ್ ಮಾಡೋದಕ್ಕೆ ಇಷ್ಟಪಡಲ್ಲ. ಅಂದರೆ ಲೇಡೀಸ್ ಆಗಿರ್ಬೋದು, ಬಾಯ್ಸ್ ಆಗಿರ್ಬೋದು, ಡ್ರೆಸ್ ತರೋದು ಮರ್ತೋಗಿದ್ರೆ ಅಥವಾ ಲೇಡೀಸ್ ಲೇಡೀಸ್ ಚೂಡಿದಾರ ಆ ಥರದ್ದೆಲ್ಲ ಎಲ್ಲ ಎಂಜಾಯ್ ಮಾಡೋದಕ್ಕೆ ಇಷ್ಟ ಇಲ್ಲ ಅಂದರೆ ಬರ್ಮೋಡ ಮತ್ತು ಟೀ ಶರ್ಟ್ಸ್ಗಳು ಅದು ಕೂಡ ಅವೈಲೇಬಲ್ ಇತ್ತು. ಸೊ ಅದರದ್ದು ಶಾಪ್ಗಳು ತುಂಬ ಇತ್ತು. ನಂತರ ಮತ್ತು ಸ್ನ್ಯಾಕ್ಸ್ಗಳದ್ದು ಶಾಪ್ ಇತ್ತು. ಆಮೇಲೆ ಐಸ್ ಕ್ರೀಮು ಮತ್ತು ಕಬ್ಬಿನ ಹಾಲು ಶಾಪ್ಗಳಿತ್ತು. ಸೊ ಐಸ್ ಕ್ರೀಮ್ ಯಾಕೆ ಅಂತಂದರೆ ಐಸ್ ಕ್ರೀಮ್ ಶಾಪ್ ಬಂದುಬಿಟ್ಟು ಬೀಚ್ ಪಕ್ಕನೇ ಇತ್ತು. ಯಾಕೆ ಅಂತಂದರೆ ಅದೊಂಥರ ನೀರಲ್ಲಿ ಆಟ ಆಡ್ತಾ ಇರುವಾಗ ಅಥವಾ ಮಳೆ ಬರ್ತಿರುವಾಗ ಐಸ್ ಕ್ರೀಮ್ ತಿನ್ನೋದಕ್ಕೆ ಅದೇನೋ ಒಂಥರ ಸಡಗರ ಸ್ನೇಹಿತರೆ. ಸೊ ಅದು ಎಂಜಾಯ್ ಮಾಡೋದೇ ಒಂದು ಬೇರೆ ಲೆವೆಲಲ್ಲಿ ಇರುತ್ತೆ. ಸೊ ಎಲ್ಲ ಹೆಣ್ಮಕ್ಳು ಅಂತಲ್ಲ, ಎಲ್ಲ ಗಂಡ್ಮಕ್ಳು ಕೂಡ ಅಷ್ಟೇ ಬೀಚಲ್ಲಿ ಆಟ ಆಡ್ತಿರ್ತಾರೆ ಅಂದರೆ ಆಟ ಆಡ್ತಾ ಆಡ್ತಾನೆ ಐಸ್ ಕ್ರೀಮ್ ತಿಂತಾ ಇರ್ತಾರೆ. ಸೊ ಅಷ್ಟು ಖುಷಿ ಕೊಡುತ್ತೆ ಅದು. ಸೊ ಸೈಡಲ್ಲಿ ಅಕ್ಕ ಮತ್ತು ರಕ್ಷಣ್ ಸಪ್ರೇಟಾಗಿ ಒಂದು ಫೋಟೋ ತೆಗೆಸ್ಕೊಳ್ತಾ ಇದ್ರು. ಸೊ ಒಂದು ಮೆಮೊರೀಸ್ ಇರಲಿ ಅಂತ ಹೇಳ್ಬಿಟ್ಟು. ಸೊ ಪ್ರತಿ ವರ್ಷ ಅವರು ಟ್ರಿಪ್ ಹೋಗೇ ಹೋಗ್ತಾರೆ. ಎಲ್ಲಂದ್ರಲ್ಲಿ ಒಂದೊಂದು ಸಾರಿ ಗಾಡಿ ತೊಗೊಂಡು ಹೊರಟ್ರು ಅಂದರೆ ನಾವು ಎಲ್ಲೆಲ್ಲಿ ಹೋಗ್ತೀವಿ ಅಂತ ಅರಿವಿಲ್ದಷ್ಟು ಜರ್ನಿ ಮಾಡ್ತಾಯಿದ್ರಂತೆ ರಕ್ಷಣ್ ಚಿಕ್ಕ ಪಾಪು ಆಗಿದ್ದಾಗೆಲ್ಲ. ಬಟ್ ಇವಾಗ ಸ್ವಲ್ಪ ಅಂದರೆ ಸಮ್ಮರ್ ಹಾಲಿಡೇಸಿಗೆ ಮಾತ್ರ ಟ್ರಿಪ್ ಹೋಗ್ತಾರೆ. ಸೊ ಪ್ರತಿ ವರ್ಷವೂ ಸಮ್ಮರ್ ಹಾಲಿಡೇಸ್ ಹೋಗ್ತಾರೆ. ಬಟ್ ಇವಾಗ ಅಣ್ಣಂಗೆ ಹೆಲ್ತ್ ಅಪ್ಸೆಟ್ ಆಗಿತ್ತು ಅಂತ ಹೇಳ್ಬಿಟ್ಟು ನಮ್ಮನ್ನು ಕರ್ಕೊಂಡು ಬಂದಿದ್ದಾರೆ. ಸೊ ಅವರಿಂದ ಇವತ್ತು ನಾವು ಕೊಟ್ಟು ನಾವು ಕೂಡ ಟ್ರಿಪ್ ಮಾಡೋ ಹಾಗಾಯಿತು. ಅದು ಇನ್ನೊಂದು ಏನು ಅಂದರೆ ಸ್ನೇಹಿತರೆ, ಸೊ ಮದುವೆ ಆದಮೇಲೆ ಫಸ್ಟ್ ಟೈಮ್ ನಮ್ಮ ಮನೆಯವ್ರು ನನ್ನನ್ನು ಈ ಥರ ಕರ್ಕೊಂಡು ಬಂದಿದ್ದು. ಮದುವೆಗಿಂತ ಮುಂಚೆ ಅಂದರೆ ನಮ್ಮದು ಎಂಗೇಜ್ಮೆಂಟ್ ಆದಮೇಲೆ ನಮ್ಮ ಪಪ್ಪನ ಹತ್ರ ಸುಳ್ಳು ಹೇಳ್ಬಿಟ್ಟು ನನ್ನನ್ನು ಮುರುಡೇಶ್ವರ ಕರ್ಕೊಂಡು ಬಂದಿದ್ದರು. ಇಲ್ಲ ಮಾವ, ನಾವಿಲ್ಲೇ ಮದಗಕ್ಕೆ ಹೋಗಿ ಬರ್ತೀವಿ ಅಂದರೆ, ಸಂಕ್ರಾಂತಿ ಅಂದರೆ ಆ ಥರ ಎಲ್ಲಾದರೂ ಸ್ಪೆಷಲ್ ಜಾಗಗಳಿಗೆ ಹೋಗೋದಕ್ಕೆ ಎಲ್ಲರೂ ಇಷ್ಟಪಡ್ತಾರೆ. ನಮ್ಮ ಮನೆಯವರು ಮದಗಕ್ಕೆ ಕರ್ಕೊಂಡು ಹೋಗ್ತೀನಿ ಅಂತ ಹೇಳ್ಬಿಟ್ಟು ನನ್ನನ್ನು ಮುರುಡೇಶ್ವರ ಕರ್ಕೊಂಡು ಬಂದಿದ್ದರು. ನಾನು, ನಮ್ಮ ಮನೆಯವರು, ನನ್ನ ಫ್ರೆಂಡು ಮತ್ತು ಅವ್ರ ಲವರು, ಸೊ ಎರಡು ಜೋಡಿಗಳು ಬಂದಿದ್ವಿ. ಸೊ ಮುರುಡೇಶ್ವರಕ್ಕೆ ನಾವು ಬಂದ್ಬಿಟ್ಟು ಸಿಕ್ಕಾಪಟ್ಟೆ ಎಂಜಾಯ್ ಮಾಡಿದ್ವಿ. ಸೊ ನಾವು ಬೀಚ್ ಅಂತ ಯಾವುದೂ ಹೋಗಿರಲಿಲ್ಲ. ಬಟ್ ನಾವೆಲ್ಲ ಚಿಕ್ಕ ವಯಸ್ಸಲ್ಲಿ ಜರ್ನಿ ಮಾಡಿದ್ರು ಅಥವಾ ನಾವು ಕಾಲೇಜಿಗೆ ಹೋಗುವಾಗ ಜರ್ನಿ ಮಾಡಿದ್ರು ಯಾರೂ ನಮ್ಮನ್ನು ಅಷ್ಟೊಂದು ಡೀಪಾಗಿ ನಮ್ಮನ್ನು ಒಳಗಡೆ ಬಿಟ್ಟಿರಲ್ಲ. ಸೊ ಯಾಕೆಂದರೆ ಅವ್ರಿಗೊಂದು ಭಯ ಇರುತ್ತೆ, ಮಕ್ಕಳನ್ನ ಕರ್ಕೊಂಡು ಬಂದಿರ್ತೀವಿ ಅಂದರೆ ಅದೇ ರೀತಿಯಲ್ಲಿ ನಾವು ವಾಪಸ್ ಕಳಿಸ್ಬೇಕು ಅನ್ನೋದು. ಬಟ್ ನಮ್ಮ ಮನೆಯವ್ರ ಜೊತೆಗೆ ನಾನು ಮುರುಡೇಶ್ವರ ಬಂದಾಗ ಎಷ್ಟು ದೂರ ಬೀಚ್ ಒಳಗಡೆ ನನ್ನ ಕರ್ಕೊಂಡೋಗಿದ್ರು ಅಂತ ಅಂದರೆ, ಸೊ ಅವ್ರಿಗೇನು ಈಜು ಬರುತ್ತಲ್ವ, ಸೊ ಧೈರ್ಯದಿಂದ ಕರ್ಕೊಂಡೋಗಿದ್ರು. ನಾನು ಕಣ್ಣು ಮುಚ್ಕೊಂಡೇ ಅವ್ರ ಜೊತೆ ಹೋಗ್ಬಿಟ್ಟಿದ್ದೆ. ಸೊ ಎಷ್ಟು ದೂರ ಕರ್ಕೊಂಡೋಗ್ತಾರೆ ಅಷ್ಟು ದೂರ ಕರ್ಕೊಂಡೋಗಿ ಅಂತ ಹೇಳ್ಬಿಟ್ಟು ಸಿಕ್ಕಾಪಟ್ಟೆ ಎಂಜಾಯ್ ಮಾಡಿಸಿದ್ರು. ಸೊ ನನಗೆ ಈ ಥರ ಬೀಚ್ಗಳಂದಾಗ ನನಗೆ ಅದು ತುಂಬಾ ನೆನಪಿಗೆ ಬರುತ್ತೆ. ತುಂಬ ಚೆನ್ನಾಗಿಯೂ ಕೂಡ ಎಂಜಾಯ್ ಮಾಡಿದ್ವಿ ನಾವು. ಸೊ ಅದರದ್ದು ಒಂದು ಫೋಟೋ ಇದೆ ಸ್ನೇಹಿತರೆ, ಬೇಕಿದ್ರೆ ನಾನು ನಿಮಗೆ ಇನ್ನೊಂದು ಸಾರಿ ಶೇರ್ ಮಾಡ್ಕೊಳ್ತೀನಿ. ಸೊ ಬೀಚಲ್ಲಿ ನಿಂತ್ಕೊಂಡು ನಾವು ಫೋಟೋ ಎಲ್ಲ ತೆಗೆಸ್ಕೊಂಡಿದ್ವಿ ಆ ಮೊಬೈಲಲ್ಲೇ. ಸೊ ಅದರದ್ದೆಲ್ಲ ಫೋಟೋ ಒಂದು ವಾಶ್ ಮಾಡಿ ಇಟ್ಕೊಂಡಿದ್ವಿ. ಸೊ ಇವತ್ತಿನ ಬೀಚ್ ಬಂದುಬಿಟ್ಟು ಸಿಕ್ಕಾಪಟ್ಟೆ ಸ್ಪೆಷಲ್ ಅಂತಲೇ ಹೇಳ್ಬೋದು. ಯಾಕೆ ಅಂದರೆ ನನ್ನ ಮಕ್ಕಳಿಗೆ ಇದು ಫಸ್ಟ್ ಟೈಮ್ ಈ ಥರ ಯಾವುದೇ ಬೀಚ್ಗಳಲ್ಲೂ ಯಾವುದೇ ನೀರುಗಳಲ್ಲೂ ಕೂಡ ಸಹ ನಾವು ಇದುವರೆಗೂ ಆಟ ಆಡೋದಕ್ಕೇ ಬಿಟ್ಟಿಲ್ಲ. ಹೋದರೆ ಅತ್ತೆ ಊರಲ್ಲಿರ್ತಕ್ಕಂಥ ಒಂದು ಗುಂಡಿ ಇದೆ ಅಲ್ವಾ, ಸೊ ಆ ಗುಂಡಿ ಒಳಗಡೆನೆ ಆಡಬೇಕಷ್ಟೇ ಬಿಟ್ಟರೆ ನಾವೆಲ್ಲೂ ಈ ಥರ ನೀರು ಆಡೋದಕ್ಕೆ ಮಕ್ಕಳನ್ನ ಬಿಟ್ಟೇ ಇರಲಿಲ್ಲ. ಇದೇ ಫಸ್ಟ್ ಟೈಮ್ ಫುಲ್ ಎಂಜಾಯ್ ಮಾಡ್ತಾಯಿದ್ರು. ಹಾಗೆ ರಕ್ಷಣ್ ಕೂಡ ಅಷ್ಟೇ ಫುಲ್ ಎಂಜಾಯ್ ಮಾಡ್ತಾಯಿದ್ದ. ಸೊ ಅವರಾದ್ರೂ ಅಷ್ಟೇ ಎಷ್ಟೇ ಟ್ರಿಪ್ ಮಾಡಿದ್ರೂ ಕೂಡ ಅವರು ಕೂಡ ರಕ್ಷಣನ ಇಷ್ಟು ದೂರ ಕಳಿಸೇ ಇರಲಿಲ್ವಂತೆ ನೀರಲ್ಲಿ ಆಟ ಆಡೋದಕ್ಕೆ. ಸೊ ಅಣ್ಣ ಮತ್ತು ನೈನಕ್ಕ ಬಂದುಬಿಟ್ಟು ದಡದಲ್ಲಿ ಕುತ್ಕೊಂಡು ಅಲ್ಲೇ ಎದುರುಗಡೆನೇ ರಕ್ಷಣನ ಆಟ ಆಡಿಸ್ತಾ ಇದ್ರಂತೆ. ಇಷ್ಟು ದೊಡ್ಡವನಾದರೂ ನಾ ಕಳಿಸಿರ್ಲಿಲ್ಲ, ಇದೇ ಫಸ್ಟ್ ಟೈಮ್ ಅಂತ ಹೇಳ್ಬಿಟ್ಟು. ಅದು ನಮ್ಮ ಮನೆಯವ್ರ ಜೊತೇಲಿ ಇದ್ದಾರೆ ಅಂದ್ರೂ ವೀರೇಶ ವೀರೇಶ ಅಂತ ಕೂಗ್ತಾನೆ ಇದ್ರು. ಅಕ್ಕ ಬಂದುಬಿಟ್ಟು ನೋಡಿ ಈಗಲೂ ಕೂಡ ಅವನ ಜೊತೆನೇ ಇದ್ದಾರೆ, ಅವನು ಎಲ್ಲಿ ಮುಳುಗೋಗ್ಬಿಡ್ತಾನೋ ಅಂತ ಅವ್ರಿಗೆ ಭಯ, ಸಿಕ್ಕಾಪಟ್ಟೆ ಟೆನ್ಷನ್. ನೀನು ಈ ಕಡೆ ಬಂದಾಡು, ನೀನು ಈ ಕಡೆ ಬಂದಾಡು ಅಂತ. ಅಮ್ಮ ನೀನು ಬಿಡಮ್ಮ, ನೀನು ನನ್ನ ಎಂಜಾಯ್ ಮಾಡೋದಕ್ಕೆ ಬಿಡಮ್ಮ ಪ್ಲೀಸ್ ಅಮ್ಮ, ನಾನು ಎಲ್ಲೂ ಹೋಗಲ್ಲ, ಇಲ್ಲೇ ಆಡ್ತೀನಿ ನೋಡು, ನಾನು ಹೇಳ್ತೀನಿ ಅಂತ ಹೇಳ್ಬಿಟ್ಟು ಅವನು ಅಲೆಗಳು ಬಂದಾಗ ಹೋಗ್ಬಿಟ್ಟು ದಬ್ಬಂತ ಬಿದ್ದೋಗ್ಬಿಟ್ಟರು. ಸೊ ಅದು ನೈನಕ್ಕಂಗೆ ಭಯ, ಆ ಎಲೆಗಳ ಮೇಲೆ ಬಿದ್ದೋಗಿದ್ರೆ ಮತ್ತೆ ಎಲ್ಲಿ ವಾಪಸ್ ನನ್ನ ಮಗನ ಎಳ್ಕೊಂಡು ಹೋಗ್ಬಿಡುತ್ತೋ ಅಂತ ಹೇಳ್ಬಿಟ್ಟು ಅವ್ರಿಗೆ ಭಯ. ಸಿಕ್ಕಾಪಟ್ಟೆ ಟೆನ್ಷನಲ್ಲೇ ಇದ್ದರು. ಅಕ್ಕ ಬಂದುಬಿಟ್ಟು ಯಾವಾಗ ನಾನು ಬೀಚ್ ಬಿಟ್ಟು ಮೇಲೆ ಹತ್ತತ್ತೇನೋ ಅಂತೇಳ್ಬಿಟ್ಟು ಹೋಗೋಣ ಬಾ ಅಂತ ಕರೆದ್ರೂ ಕೂಡ ಬರ್ತಾಯಿಲ್ಲ. ಇನ್ನೊಂದು ಹತ್ತು ನಿಮಿಷ ಇನ್ನೊಂದು ಹತ್ತು ನಿಮಿಷ ಅಂತ ಹೇಳ್ಬಿಟ್ಟು ಹಾಗೇ ಆಟ ಆಡ್ತಾಯಿದ್ದ. ನನ್ನ ಮಗನ ಹಿಡಿಯೋಕ್ಕಂತೂ ನನಗೆ ಎರಡು ಕೈ ಸಾಕಾಗ್ತಿರ್ಲಿಲ್ಲ. ನೋಡ್ತಾ ಇರ್ಬೋದು, ಅಲೆ ಬಂದ ತಕ್ಷಣ ಅವನು ಕೂಡ ಅಷ್ಟೇ ಎಗ್ರಿ ಎಗ್ರಿ ಹೋಗ್ತಾನೆ. ಸೊ ನನಗೆ ಒಂದು ಕಡೆ ಟ್ರೈಪೋಡ್ ಹಿಡ್ಕೊಂಡಿದ್ದೀನಿ, ಸೊ ಇನ್ನೊಂದು ಕೈಯಲ್ಲಿ ನಾನು ಅವನು ಬೇರೆ ಹಿಡ್ಕೊಂಡಿದ್ದೀನಿ. ನನಗೆ ಸಿಕ್ಕಾಪಟ್ಟೆ ಸಿಟ್ಟು ಬಂತು, ಸಿಕ್ಕಾಪಟ್ಟೆ ಜಂಪ್ ಮಾಡ್ತಿದ್ದ, ನನಗೆ ಹಿಡಿಯೋಕ್ಕೇ ಆಗ್ತಾಯಿಲ್ಲ. ಮತ್ತು ನಾನು ಬೈದ ತಕ್ಷಣ ನಮ್ಮ ಮನೆಯವ್ರು ಬಂದುಬಿಟ್ಟು ಕರ್ಕೊಂಡೋದ್ರು ಅವನಿಗೆ. ಸೊ ನಾನೇ ಕರ್ಕೊಳ್ತೀನಿ ಬಿಡು ಅಂತ ಹೇಳ್ಬಿಟ್ಟು. ಆಮೇಲೆ ಸ್ನೇಹಿತರೆ, ಸೊ ಟ್ರೈಪೋಡು ಮತ್ತು ಮೊಬೈಲು ನಾವು ಬೇರೆಯವ್ರ ಕೈಯಲ್ಲಿ ಕೊಟ್ಬಿಟ್ಟು ನಾವು ಕೂಡ ಸ್ವಲ್ಪ ಹೊತ್ತು ಎಂಜಾಯ್ ಮಾಡಿದ್ವಿ. ಎಂಜಾಯ್ ಮಾಡ್ತಿರುವಾಗ ದೊಡ್ಡ ದೊಡ್ಡ ಅಲೆಗಳು ಬರುತ್ತೆ ಸ್ನೇಹಿತರೆ ಇಲ್ಲಿ. ಸೊ ಸಿಕ್ಕಾಪಟ್ಟೆ ಫೋರ್ಸ್ ಇದೆ ಅಲೆಗಳು ಮಾತ್ರ, ದೊಡ್ಡ ದೊಡ್ಡ ಅಲೆಗಳಂದರೆ ಒಂದು ಸಾರಿ ಅಲೆಗೆ ಏನಾದರೂ ಬಂತು ಅಂದರೆ ಸೀದಾ ಮಖಕ್ಕೇ ಹಾಗೆ ರಪ್ಪಂತ ಹೊಡೆಯುತ್ತೆ, ಅಷ್ಟು ದೊಡ್ಡ ದೊಡ್ಡ ಅಲೆಗಳು ಬರುತ್ತೆ ಈ ಪಣಂಬೂರು ಬೀಚ್ಗಳಲ್ಲಿ. ಸೊ ನಾನು ಸ್ವಲ್ಪ ಹೊತ್ತು ಎಂಜಾಯ್ ಮಾಡೋಣ ಅಂತ ಬಿಟ್ಟು ನಾನು ನನ್ನ ಮಗಳನ್ನ ಕರ್ಕೊಂಡಿದ್ದೆ. ಸೊ ಅಂದರೆ ಒಬ್ಬರಿಗೆ ಮಕ್ಕಳನ್ನ ಮೇಂಟೈನ್ ಮಾಡೋಕ್ಕಾಗಲ್ಲ. ನಮ್ಮ ಮನೆಯವ್ರು ಪ್ರೀತಮನ ಕರ್ಕೊಂಡಾಗ ನಾನು ತೇಜಸ್ವಿನಿನ ಕರ್ಕೊಂಡು ಎಂಜಾಯ್ ಮಾಡ್ತಾಯಿದ್ದೆ. ಸೊ ಅವಾಗ ದೊಡ್ಡ ಅಲೆ ಬಂದ್ಬಿಟ್ಟು ರಪ್ಪನ ಹೊಡೆದು ನಾವಿಬ್ಬರು ದಬ್ಬ ಹಾಕ್ಕೊಂಡು ಬಿಟ್ಟಿದ್ವಿ. ಸೊ ನನ್ನ ಮಗಳಂತೂ ಉಸಿರು ಕಟ್ದಾಗ ಮಾಡ್ತಾಯಿದ್ಲು. ಸೊ ನನಗಂತೂ ಸಿಕ್ಕಾಪಟ್ಟೆ ಭಯ ಆಯಿತು. ಅಲ್ಲಿಂದ ನನ್ನ ಮಗಳು ಮುಂದೆ ಹೋಗೋದಕ್ಕೇ ಭಯ ಪಟ್ಲು, ಇಲ್ಲಪ್ಪ ನಾನು ಬರಲ್ಲ ನಾನು ಬರಲ್ಲ ಅಂತ ಹೇಳಿ. ಸೊ ಅಲ್ಲೇ ದಡದಲ್ಲೇ ಆಟ ಆಡಿಸ್ತಾ ಇದ್ದೆ. ಮತ್ತು ನಾನು ಇನ್ನೇನು ಮಾಡೋದು, ಅವಳು ಬೇರೆ ಮುಂದೆ ಬರ್ತಾನೆ ಇಲ್ಲ, ಸಿಕ್ಕಾಪಟ್ಟೆ ಭಯ ಬಿದ್ದುಬಿಟ್ಲು ಅಂತ ಹೇಳ್ಬಿಟ್ಟು ಅಲ್ಲೇ ಮುಂದೆನೇ ಆಟ ಆಡಿಸ್ತಾ ಇದ್ದೆ. ಕೊನೆಗೆ ಅವ್ರ ಪಪ್ಪ ಕರ್ಕೊಂಡೋದ್ರು. ಸೊ ಬಾ ಅಷ್ಟು ಭಯ ಇರಬಾರ್ದು ಮಕ್ಳಿಗೆ, ಯಾವುದು ಭಯ ಇರಬಾರ್ದು ಅನ್ನೋದು ನಮ್ಮ ಮನೆಯವರ ಒಂದು ಅಭಿಪ್ರಾಯ. ಸೊ ಹಾಗಾಗಿ ನಮ್ಮ ಮನೆಯವರು ಅವಳನ್ನ ಭುಜದ ಮೇಲೆ ಕೂರಿಸ್ಕೊಂಡು ಕರ್ಕೊಂಡೋದ್ರು. ಮುಂದೆ ಅಲೆಗಳು ದೊಡ್ಡ ದೊಡ್ಡ ಅಲೆಗಳು ಬರುತ್ತಲ್ವ, ಸೊ ಅಲ್ಲಿವರೆಗೂ ಕೂಡ ಹಾಗೆ ಕರ್ಕೊಂಡೋದ್ರು. ಅವಳಿಗೆ ಇಷ್ಟನೇ ಇಲ್ಲ, ಬಾ ಪಾಪ ಬೇಡ ಹೋಗೋಣ, ಬಾ ಪಾಪ ಬೇಡ ಹೋಗೋಣ, ನಂಗೆ ಇಲ್ಲಿಲ್ಲ.
ಅಂತೇಳಿ ಅಳ್ತಾನೇ ಇದ್ಲು. ಅವ್ರ ಪಪ್ಪಂಗೆ ಭಯ ಹೋಗ್ಬೇಕು ಅವಳಿಗೆ ಅನ್ನೋದು ಅವ್ರ ಪಪ್ಪಂದು. ಸೊ ಏನೂ ಆಗಲ್ಲ ಚಿನ್ನಿಮ, ಅಮ್ಮಂಗೇನೋ ಕೈ ಮಿಸ್ ಆಯಿತು, ಬಾ ಅಲ್ಲಿ ಹೋಗೋಣ ಅಲ್ಲಿ ಹೋಗೋಣ ಅಂತ ಹೇಳ್ಬಿಟ್ಟು ಟ್ರೈಪಾಡ್ ಹಿಡ್ಕೊಂಡು ಅವನನ್ನು ಕರ್ಕೊಂಡು ಹೋದರು. ನಾವು ಕೂಡ ಇಲ್ಲಿ ಸ್ವಲ್ಪ ಎಂಜಾಯ್ ಮಾಡಿದ್ವಿ ಸ್ನೇಹಿತರೆ. ಸೊ ನಮಗಿಂತ ಹೆಚ್ಚಾಗಿ ನೈನಕ್ಕ ಅಂತೂ ಸಿಕ್ಕಾಪಟ್ಟೆ ಖುಷಿ ಪಟ್ಟಿದ್ದು. ಸೊ ಯಾಕೆ ಅಂತಂದರೆ ರಕ್ಷಣ್ ಅಷ್ಟು ಮಣ್ಣು ಬಿಚ್ಚಿ ಯಾವತ್ತೂ ಆಡಿಲ್ಲ ಅಂತ ಹೇಳಿದರು. ಸೊ ಅವನು ಆಡಿರೋದು ಅವರಿಗೆ ಖುಷಿ ಅಂತ ಕೊಡ್ತು. ಸೊ ನೆಕ್ಸ್ಟ್ ಸ್ನೇಹಿತರೆ ಮತ್ತೆ ನಾವು ಜರ್ನಿನ ಸ್ಟಾರ್ಟ್ ಮಾಡಿದ್ವಿ. ಮಕ್ಕಳದ್ದು ಮಾತ್ರ ತಲೆಲ್ಲ ನೀಟಾಗಿ ಒರೆಸ್ಬಿಟ್ಟು ಅವ್ರಿಗೆ ಡ್ರೆಸ್ ಚೇಂಜ್ ಮಾಡಿದ್ವಿ. ಸೊ ನಾನು ನೈನಕ್ಕ ಹಾಗೆಯೇ ನನ್ನ ಮಕ್ಕನ ಮಗಳು, ನಾವು ಮೂರು ಜನ ಏನು ಡ್ರೆಸ್ ಚೇಂಜ್ ಮಾಡೋದಕ್ಕೆ ಹೋಗಲಿಲ್ಲ. ಮತ್ತು ತುಂಬಾ ಲೇಟ್ ಆಗಿಬಿಡುತ್ತೆ ಅಂತ ಹೇಳ್ಬಿಟ್ಟು ಅವಸರ ಮಾಡೋದಕ್ಕೆ ಸ್ಟಾರ್ಟ್ ಮಾಡಿದರು ನಮ್ಮನೆಯವರು. ಸೊ ಹಾಗಾಗಿ ಮತ್ತೆ ಜರ್ನಿನ ನಾವು ಸ್ಟಾರ್ಟ್ ಮಾಡಿದ್ವಿ. ಹಾಗೆ ಸ್ನೇಹಿತರೆ ಇದ್ರ ಜೊತೆ ಇವತ್ತಿನ ವ್ಲಾಗ್ ಕೂಡ ಎಂಡ್ ಮಾಡ್ತೀನಿ. ಮುಂದೆ ನಾವು ಎಲ್ಲಿ ಹೋಗ್ತೀವಿ ಅನ್ನೋ ವ್ಲಾಗನ್ನ ನಾನು ನೆಕ್ಸ್ಟ್ ವೀಡಿಯೋದಲ್ಲಿ ಹಾಕ್ತೀನಿ. ಸೊ ನಿಮಗೆ ಈ ವಿಡಿಯೋ ಇಷ್ಟ ಆದರೆ ದಯವಿಟ್ಟು ಒಂದು ಲೈಕ್ ಮಾಡೋದನ್ನು ಮರಿಬೇಡಿ. ಹಾಗೆ ಯಾರೆಲ್ಲ ನನ್ನ ಚಾನಲ್ನ ಫಸ್ಟ್ ಟೈಮ್ ನೋಡ್ತಾ ಇದ್ದೀರಾ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ವಾಚ್ ಮಾಡಿ. ಹಾಗೆ ಸ್ನೇಹಿತರೆ ಈ ವಿಡಿಯೋ ಇಷ್ಟ ಆದರೆ ಗೊತ್ತಲ್ವ, ದಯವಿಟ್ಟು ಲೈಕ್ ಮಾಡೋದನ್ನು ಮರಿಬೇಡಿ. ನಿಮ್ಮ ಅನಿಸಿಕೆನ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ನೀವೊಂದು ಕಮೆಂಟ್ ನಮಗೆ ತುಂಬಾ ಸಪೋರ್ಟಿವ್ ಆಗಿರುತ್ತೆ. ಸೊ ಓಕೆ ಸ್ನೇಹಿತರೆ, ಸಿಗೋಣ ನೆಕ್ಸ್ಟ್ ವ್ಲಾಗಲ್ಲಿ. ಅಲ್ಲಿವರೆಗೂ take care, bye bye, love you all, thank you for the watching.